Hello everyone, welcome back to Sahana Kishore vlog. ನಾನು ಇವತ್ತು ಲಾಗಲ್ಲಿ ಐಬ್ರೋನ ಯಾವ ರೀತಿ ಒಂದು ಸ್ವಲ್ಪ ತಿಕ್ಕಾಗಿ ಬರೋ ಥರ, ಅಂದರೆ ಒಂದು ಸ್ವಲ್ಪ ದಪ್ಪಗೆ ಬರೋ ಥರ ಯಾವ ರೀತಿ ಮಾಡ್ಕೋಬೋದು ಮನೇಲೇ ಅನ್ನೋದನ್ನು ಒಂದು ಕ್ರೀಮ್ನ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಐಬ್ರೋ ಆವಾಗ ಈ ಥರ ಸಣ್ಣ ಇತ್ತು, ಇವಾಗ ನೋಡಿ ಎಷ್ಟು ದಪ್ಪ ಇದೆ ಅಂತ. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಒಂದು ಸೆವೆನ್ ಡೇಸ್ಗೆಲ್ಲ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾನು ಟ್ರೈ ಮಾಡಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಕ್ರೀಮ್ನ ನೀವು ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಇದನ್ನು ನೀವು ಡೈಲಿ ನೈಟು ಐಬ್ರೋಗೆ ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡೋದು. ಹಾಗೆಯೇ ಇದನ್ನು ನೀವು ಒಂದು ಹತ್ತರಿಂದ ಹನ್ನೆರಡು ಹನ್ನೆರಡು ದಿನದವರೆಗೂ ಕೂಡ ಹೊರ್ಗಡೆನೇ ಒಂದು ಬೌಲಲ್ಲಿ ಹಾಕಿ ಇಟ್ಕೋಬೋದು. ಅಂದರೆ ನೀವು ಇದನ್ನು ಒಂದು ಕ್ಯಾಪ್ ಇರೋಂಥ ಒಂದು ಡಬ್ಬಿಲಿ ಹಾಕಿ ಕೂಡ ಇಟ್ಕೋಬೋದು. ಅಂದರೆ ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನೂ ತಲೆನೋವಿಲ್ಲ, ಆರಾಮಾಗಿ ಹೊರ್ಗಡೆನೇ ಇಟ್ಕೊಂಡು ಯೂಸ್ ಮಾಡ್ಬೋದು. ನೀವು ಒಂದು ಏಳು ದಿನ ಹಾಕಿ ನೋಡಿ, ನಿಮಗೇನೆ ಚೇಂಜಸ್ ಗೊತ್ತಾಗುತ್ತೆ. ಫಸ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕೋಕೋನಟ್ ಆಯಿಲ್ನು ಕೂಡ ಹಾಕೋತಾ ಇದ್ದೀನಿ, ಕೊಬ್ಬರಿ ಎಣ್ಣೆನ. ಹಾಗೆ ನೆಕ್ಸ್ಟು ಕ್ಯಾಸ್ಟ್ರಾಲ್ ಆಯಿಲು, ಅಂದರೆ ಕೈ ಎಣ್ಣೆ ಬರುತ್ತಲ್ವ, ಅಂದರೆ ಹರಳೆಣ್ಣೆ, ಅದನ್ನು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಹಾಕೋಬೇಕು. ಈ ರೀತಿ ಮನೇಲಿ ಸಿಗೋಂಥ ಒಳ್ಳೊಳ್ಳೆ ಪದಾರ್ಥನ ಯೂಸ್ ಮಾಡಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಅಂದರೆ ಐಬ್ರೋಸಲ್ಲಿರೋಂಥ ಒಂದು ಹೇರು ಚೆನ್ನಾಗಾಗುತ್ತೆ, ಹಾಗೆ ಕಪ್ಪು ಕೂಡ ಬರುತ್ತೆ. ನೀವು ಇದನ್ನು ಸೆವೆನ್ ಡೇಸು ಕಂಟಿನ್ಯೂಸ್ ಅಪ್ಲೈ ಮಾಡಿ ನೋಡಿ, ನಿಮಗೆ ಚೇಂಜಸ್ ಕಾಣಿಸುತ್ತೆ. ಆವಾಗ ನೀವು ಇದನ್ನು ಕಂಟಿನ್ಯೂಸ್ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೇರು ತಿಕ್ಕಾಗಿ ಬರುತ್ತೆ. ನೆಕ್ಸ್ಟು ಅದನ್ನು ನೀವು eyebrows ಮಾಡಿಸ್ದಂಗೆ ಇನ್ನೂ ಚೆನ್ನಾಗಿ ಬರ್ತಾ ಹೋಗುತ್ತೆ ನೋಡಿ. ಈ ರೀತಿ ಮೂರು ಕೂಡ ಹಾಕ್ಕೊಂಡಾದಮೇಲೆ ಒಂದು ವಿಟಮಿನ್ ಇ ಕ್ಯಾಪ್ಸಲ್ಸ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಒಂದು ಕ್ರೀಮ್ ಥರನೇ ಆಗುತ್ತೆ ಇದು. ಚೆನ್ನಾಗಿ ವರ್ಕ್ ಆಗುತ್ತೆ ಐಬ್ರೋಗಂತೂ. ಹಾಗೆ ರೆಪ್ಪೆಗಳಿಗೂ ಕೂಡ ನೀವು ಯೂಸ್ ಮಾಡ್ತೀವಿ ಅನ್ನೋರು ಮಾಡ್ಬೋದು. ಕೈ ಎಣ್ಣೆ ಹಾಕಿರೋದ್ರಿಂದ ತುಂಬ ಕಣ್ಣಿಗೆ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಯೂಸ್ ಮಾಡಿಲ್ವಲ್ಲ, ಅದರಿಂದ ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಐಬ್ರೋ ಕೂಡ ಗ್ರೋತ್ ಆಗುತ್ತೆ. ಹಾಗೆ ರೆಪ್ಪೆಗಳಲ್ಲಿ ಏರ್ ಒಬ್ಬೊಬ್ಬರಿಗೆ ಕೂದಲು ಉದುರೋಗಿರೋದು ನೋಡಿ, ಅದು ಕೂಡ ಚೆನ್ನಾಗಿ ಆಗುತ್ತೆ. ಇದನ್ನು ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಈ ರೀತಿ ಒಂದು ಕ್ರೀಮ್ ಥರ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ನೀವು ಡೈಲಿ ನೈಟು ಮಲ್ಕೋವಾಗ ಅಪ್ಲೈ ಮಾಡಿಬಿಟ್ಟು ಒಂದು ಮಲ್ಕೊಂಡ್ರೆ ಬೆಳಗ್ಗೆ ಅಷ್ಟರಲ್ಲಿ ಒಂದು ಸ್ವಲ್ಪ ಅದು ಒಂದು ಸೆವೆನ್ ಡೇಸ್ಗೆಲ್ಲ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೀವು ಕಂಟಿನ್ಯೂಸ್ ಯೂಸ್ ಮಾಡಬೇಕು ಅಷ್ಟೇ. ಒಂದು ಏಳು ದಿನ ಆದಮೇಲೆ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತಲ್ವ, ಆಮೇಲೆ ನೀವು ಕಂಟಿನ್ಯೂ ಮಾಡಿ, ತುಂಬ ಚೆನ್ನಾಗಿ ಹೇರು ಗ್ರೋತ್ ಆಗುತ್ತೆ ಐಬ್ರೋಸಲ್ಲಿರೋಂಥ ಹೇರು. ಈ ರೀತಿ ಒಂದು ರೆಮಿಡಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನೆಕ್ಸ್ಟು ನಾನು ಕ್ಯಾರೆಟ್ ಕ್ರೀಮ್ ಕೂಡ ಮನೇಲೇ ಮಾಡಿದ್ದೀನಿ. ಕ್ಯಾರೆಟ್ ಕ್ರೀಮ್ನ ನಾನು ಯೂಸ್ ಮಾಡಿ ಮಾಡ್ತಾ ಇದ್ದೀನಲ್ವ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾಯಿದೆ. ಅದನ್ನು ಕೂಡ ನಾನು ನೈಟೇ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದನ್ನು ಕೂಡ ನಾನು ಅಪ್ಲೈ ಮಾಡೋದು ತೋರಿಸ್ತೀನಿ ನೋಡಿ. ಕ್ಯಾರೆಟ್ ಕ್ರೀಮ್ನ ಆಲ್ರೆಡಿ ಒಂದು ಎರಡು ಮೂರು ಸಲ ತೋರಿಸಿದ್ದೀನಿ ಯಾವ ರೀತಿ ಮಾಡಿರೋದು ಅಂತ ಹೇಳಿ. ತುಂಬ ಜನ ಅದನ್ನು ಕೂಡ ನಮಗೆ ಬೇಕು, ಕೊರಿಯರ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀರಾ. ಬಟ್ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ ಅಂತ ಇರುತ್ತಲ್ವ, ಯಾಕೆಂದರೆ ಅದಕ್ಕೆಲ್ಲ ಲೈಸೆನ್ಸು ಅದು ಇದು ತೊಗೋಬೇಕು ಅಂತ ಬೇರೆ ಕೆಲವೊಬ್ಬರು ಹೇಳಿದ್ರು. ಅದರಿಂದ ನಾನು ಏನೂ ಮಾಡಿಲ್ಲ. ಯಾಕೆಂದರೆ ಅವೆಲ್ಲ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಬೇಕು. ಸುಮ್ಮನೆ ನಾವು ಮ ನಮ್ಗೆ ಗೊತ್ತು ಅಂದ್ಬಿಟ್ಟು ಮಾಡಿಬಿಟ್ಟು ಆಮೇಲೆ ಅದರಿಂದ ಏನಾದ್ರು ಪ್ರಾಬ್ಲಮ್ ಆದಾಗ ನಾವು ನಮಗೇನಾದರೂ ಇವಾಗ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಬೇಕು ಅನ್ನೋ ಟೈಮಲ್ಲಿ ಪ್ರಾಬ್ಲಮ್ ಆಗಿಬಿಟ್ರೆ ಅನ್ನೋ ಭಯಕ್ಕೆ ನಾನೇನೂ ಮಾಡಿಲ್ಲ.
ನಾನು ಒಬ್ಬರನ್ನ ವಿಚಾರಿಸಿದ್ದೀನಿ, ಅವರು ಏನು ಏನಿಲ್ಲ ಮಾಡ್ಬೋದು ಅಂತ ಅವರು ವಿಚಾರಿಸ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ. ಆವಾಗ ಮಾಡ್ಬೋದು ಅಂತ ಹೇಳಿದ್ರೆ ನಿಜವಾಗ್ಲೂ ನಾನು ಮಾಡಿ ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ. ನೋಡಿ, ಈ ರೀತಿ ಐಬ್ರೋಗೆ ನೀವು ಅಪ್ಲೈ ಮಾಡ್ಕೋಬೇಕು. ಕ್ಯಾರೆಟ್ ಕ್ರೀಮ್ನು ಅಷ್ಟೇ ನಿಮಗೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಆರಾಮಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಲ್ಲಿಗೆ ಏನೇನು ಒಂದು ಐಟಮ್ಸ್ಗಳನ್ನ ಹಾಕಿದ್ದೀವಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಇನ್ನೂ ಒಂದು ವೈಟನಿಂಗ್ ಕ್ರೀಮ್ ಕೂಡ ಇದೆ, ಅದನ್ನು ಕೂಡ ನೀವು ಮನೇಲೇ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಯಾವುದೇ ರೆಡ್ಡಿಶ್ ಬರೋಲ್ಲ, ಹಾಗೆಯೇ ಫೇಸಲ್ಲಿ ಹೇರ್ ಬರೋದಿಲ್ಲ. ಅಂದರೆ ಹೊರ್ಗಡೆ ಹೋದಾಗ ಒಬ್ಬೊಬ್ರಿಗೆ ಬಿಸಿಲಿಗೆಲ್ಲ ರೆಡ್ ಆಗಿಬಿಡುತ್ತೆ, ಆಮೇಲೆ ಮುಖ ಎಲ್ಲ ಉರಿ ಉರಿ ಥರ ಆಗುತ್ತೆ ಅಂತ ಎಷ್ಟೊಂದು ಜನ ಹೇಳಿದ್ದೀರಲ್ವ, ಯಾವ್ಯಾವುದೋ ಕ್ರೀಮ್ನೆಲ್ಲ ಯೂಸ್ ಮಾಡಿ ಈ ಥರ ಆಗುತ್ತೆ ಅಂತ. ಆ ಥರ ಒಂದು ಪ್ರಾಬ್ಲಮ್ ಅಂತೂ ಆಗೋದೇ ಇಲ್ಲ, ತುಂಬ ಚೆನ್ನಾಗಿ ವೈಟ್ ಆಗುತ್ತೆ. ಅದನ್ನು ಮನೇಲೇ ನೀವು ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಈ ಕ್ಯಾರೆಟ್ ಕ್ರೀಮ್ನು ಕೂಡ ನೋಡಿ ನಾನು ಅಪ್ಲೈ ಮಾಡ್ತಾನೆ ಇದ್ದೀನಿ ಕಂಟಿನ್ಯೂಸು, ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ನನಗಂತೂ ಇವಾಗ ತು ಸ್ವಲ್ಪ ಹುಷಾರಿಲ್ಲ ಅಂತ ಆಲ್ರೆಡಿ ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಬ್ಲಡ್ಡು ಕಮ್ಮಿ ಆಗಿತ್ತು, ಹಾಗೆ ಒಂದು ಸ್ವಲ್ಪ ವೀಕ್ನೆಸ್ ಆಗಿತ್ತು ಅಷ್ಟೇ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಈ ಕ್ಯಾರೆಟ್ ಕ್ರೀಮ್ನ ನೋಡಿ ನಾನು ಕಂಟಿನ್ಯೂಸ್ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನೈಟು ಅಪ್ಲೈ ಮಾಡೋದಷ್ಟೇ. ಇದರಿಂದ ಯಾವುದೇ ರೀತಿಯಾದ ನಿಮಗೆ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ಯಾವುದೇ ಕೆಮಿಕಲ್ನ ನಾವು ಯೂಸ್ ಮಾಡಿಲ್ಲ, ಚೆನ್ನಾಗಿರೋಂಥ ಒಂದು ಐಟಮ್ಗಳನ್ನೇ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ನೀವು ಕೂಡ ಮನೇಲೇ ಮಾಡ್ಕೋಬೋದು. ಹಾಗೆ ಇನ್ನೂ ಒಂದು ಕ್ರೀಮ್ ಹೇಳಿದ್ದೀನಿ ನೋಡಿ, ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋ ತೋರಿಸ್ಕೊಡ್ತೀನಿ. ಅದಕ್ಕೆ ಕೆಲವೊಂದು ಐಟಮ್ ಬೇಕು, ಅದನ್ನು ನಾನು ಮಾಡುವಾಗ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ನಾನು ಟ್ರೈ ಮಾಡಿ ನನಗೆ ಚೆನ್ನಾಗಿ ರಿಸಲ್ಟ್ ಕೊಟ್ಟಾಗ ವೀಡಿಯೋ ಶೇರ್ ಮಾಡೋಣ ಅಂತೇಳಿ ಸುಮ್ಮನಿದ್ದೀನಿ. ಅದು ಅಲ್ಲದೆ ನನ್ನ ಫೋನ್ ಸ್ಟೋರೇಜ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು ಅಂತೇಳಿ ಆ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ತುಂಬ ಚೆನ್ನಾಗಿ ಅದನ್ನು ವರ್ಕ್ ಆದಮೇಲೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಆ ಒಂದು ಕ್ರೀಮ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಅದು ಹೋಮ್ ಮೇಡ್ ಕ್ರೀಮ್ ಆಗಿರುತ್ತೆ, ಯಾವುದೇ ರೀತಿ ಅದು ಹೊರಗಡೆಯಿಂದ ತೊಗೊಳ್ಳೋ ಅಂಥ ಕ್ರೀಮ್ ಅಲ್ಲ, ಮನೇಲೇ ಮಾಡ್ಕೊಳ್ಳೋ ಅಂಥ ಕ್ರೀಮು. ಇದಾಗ ಇವಾಗ ಇದ್ರ ಬಗ್ಗೆ ನಾನು ಕ್ಯಾರೆಟ್ ಕ್ರೀಮ್ ಬಗ್ಗೆ ಹೇಳ್ತೀನಿ ನೋಡಿ. ಈ ಒಂದು ಕ್ರೀಮಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಅಂತೂ ಯೂಸ್ ಮಾಡಿಲ್ಲ. ಇದು ಗ್ಲಿಸರಿನ್ ಅಂತೂ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಗೊತ್ತಿರೋದು. ಸ್ಕಿನ್ಗಂತೂ ತುಂಬಾ ಒಳ್ಳೆಯದು, ಆಯುರ್ವೇದಿಕ್ಕಲ್ಲಿ ತುಂಬ ಚೆನ್ನಾಗಿ ಅದನ್ನ ಯೂಸ್ ಮಾಡ್ತಾರೆ. ಹಾಗೆ ಅದ್ರ ಜೊತೆಗೆ ಅಲೋವೆರಾ ಜೆಲ್ನ ಯೂಸ್ ಮಾಡಿದ್ದೀವಿ, ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಕ್ಯಾರೆಟ್ ಆಯಿಲು, ಅಂದರೆ ಕೊಬ್ಬರಿ ಎಣ್ಣೆಗೆ ಕ್ಯಾರೆಟ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಒಂದು ಎಣ್ಣೆ ಮಾಡ್ಕೋಬೋದಲ್ವ, ಆ ಒಂದು ಆಯಿಲ್ನು ಕೂಡ ಈ ಒಂದು ಕ್ರೀಮಲ್ಲಿ ಯೂಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾಯಿದೆ. ಆದ್ದರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿರೋದು ಪದೇ ಪದೇ, ಏಕೆಂದರೆ ಮನೇಲಿ ಮಾಡ್ಕೊಳ್ಳೋ ಅಂಥವ್ರು ಮಾಡ್ಕೊಳ್ಳಿ ಅಂತ ಅಷ್ಟೇ. ನಾನೇ ಮಾಡಿ ನಿಮಗೆ ಸೇಲ್ ಕೂಡ ಮಾಡ್ಬೋದು. ಬಟ್ ಆವಾಗಲೇ ಹೇಳ್ದೆ ಅಲ್ವ, ಅದಕ್ಕೆಲ್ಲ ಕೆಲವೊಂದು ರೂಲ್ಸ್ಗಳಿದೆ, ಅದೆಲ್ಲ ನಾವು ತಿಳ್ಕೊಂಡು ಮಾಡಬೇಕು ಅಂತ ಒಂದು ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಏಕೆಂದರೆ ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡ್ ಹೇಳಿದ್ರು ಇದೆಲ್ಲ ಮಾಡಬೇಕಂದ್ರೆ ಒಂದು ಸ್ವಲ್ಪ ನೀನು ತಿಳ್ಕೊಂಡು ಮಾಡು, ಏಕೆ ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿದ್ರು ಅಂತೇಳಿ ಒಂದು ಸ್ವಲ್ಪ ಅದಕ್ಕೆ ಟೈಮ್ ಕೊಟ್ಟೆ ಅಷ್ಟೇ. ಅದು ಅಲ್ಲದೆ ನಾನು ಕೂಡ ಇನ್ನೂ ಚೆನ್ನಾಗಿ ಯೂಸ್ ಮಾಡಿ ನೋಡೋಣ, ಇನ್ನೂ ಚೆನ್ನಾಗಿ ರಿಸಲ್ಟ್ ಕೊಟ್ಟರೆ ಇನ್ನೂ ಒಂದಷ್ಟು ಜನಕ್ಕೆ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನಿವಾಗ ನೈಟ್ ಅಪ್ಲೈ ಮಾಡ್ತಾಯಿದ್ದೆ ಅಲ್ವಾ, ಹೇಗೋ ಐಬ್ರೋಗೂ ಕೂಡ ಅಪ್ಲೈ ಮಾಡಿಕೊಂಡು ಹಾಗೆ ಕ್ರೀಮ್ನು ಕೂಡ ಅಪ್ಲೈ ಮಾಡ್ಕೋತಿದ್ನಲ್ಲ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಇದು ಒಂದು ನಾಲ್ಕೈದು ಐಟಮ್ ಅಲ್ವಾ, ಅದನ್ನು ನೀವು ಮನೇಲೇ ಮಾಡ್ಕೋತೀವಿ ಅನ್ನೋರು ಮಾಡ್ಕೊಳ್ಳಿ. ಅಥವಾ ನೀವು ಹೊರಗಡೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ಆಗಲ್ಲ ಅನ್ನೋರಿಗೆ ನಾನು ರೆಡಿ ಮಾಡಿ ಏನಾದರೂ ನನಗೆ ಅದು ಸಕ್ಸಸ್ ಆಯಿತು, ನಾನು ಕೂಡ ಸೇಲ್ ಮಾಡ್ಬೋದು ಅನ್ನೋ ಟೈಮಲ್ಲಿ ವೀಡಿಯೋ ಶೇರ್ ಮಾಡ್ತೀನಿ. ಆವಾಗ ಬೇಕಾದ್ರೆ ನೀವು ಅದನ್ನು ಬುಕ್ ಮಾಡಿ ತೊಗೋಬೋದು. ಲಾಸೆಂಟೆಲ್ಲ ಕ್ರೀಮ್ಗೂ ಅಷ್ಟೇ, ನಾವು ಬೇಡ ಸುಮ್ಮನೆ ಯಾಕೆ ನಮಗೆ ಪ್ರಾಬ್ಲಮ್ ಆಗ್ಬೋದು ಅಂದ್ಕೊಂಡಿದ್ವಿ. ಬಟ್ ಏನಕ್ಕೆ ಅದನ್ನು ಹೇಳಿದ್ದೀವಿ ಅಲ್ವಾ, ಕೆಲವೊಬ್ಬರು ಯೂಸ್ ಮಾಡ್ತೀವಿ ಅಂತ ಇದ್ದಾರೆ ಅಂತ ಒಂದು ಧೈರ್ಯ ಮಾಡಿ ಅದನ್ನು ಕೊರಿಯರ್ ಮಾಡಿಕೊಟ್ವಿ. ಅದು ಅಲ್ಲದೆ ಅದು ಕಂಪ್ನಿಯವರೇ ನಮಗೆ ಕಾಂಟ್ಯಾಕ್ಟ್ ಮಾಡಿ ಮಾಡಿ ಏನು ಪ್ರಾಬ್ಲಮ್ ಆಗೋದಿಲ್ಲ, ಅದು ಡಾಕ್ಟರೇ ಕೊಟ್ಟಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಅದು ಅಲ್ಲದೆ ನಾವು ಎಲ್ಲರಿಗೂ ಕೂಡ ಹೇಳಿದ್ದೀವಿ, ಅದನ್ನು ಯೂಸ್ ಮಾಡಿ ನೋಡಿ ನಿಮ್ಮ ಸ್ಕಿನ್ಗೆ ಆಗುತ್ತೋ ಬಿಡುತ್ತೋ ನಮಗಂತೂ ಗೊತ್ತಿಲ್ಲ, ಪ್ರಾಬ್ಲಮ್ ಆದರೆ ನಾವಂತೂ ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ವಿ ಅಂತ ಹೇಳಿ ಆ ಒಂದು ಆದರೂ ಕೂಡ ಎಷ್ಟೊಂದು ಜನ ಬೇಕು ಅಂತ ಕೇಳಿದ್ರಲ್ಲ ಅಂತ ಆ ಒಂದು ಕ್ರೀಮ್ನ ನಾವು ಶ್ ಕೊರಿಯರ್ ಮಾಡಿಕೊಟ್ಟಿದ್ದು. ಅದು ಅಲ್ಲದೆ ಬಟ್ಟೆ ಮಾರ್ತೀವಿ ಅಂದ್ರೆ ನಾವು ಲೈಸೆನ್ಸ್ನ ತೊಗೊಂಡಿದ್ದೀವಿ. ಹಂಗಿರುವಾಗ ನಾವು ಇದೆಲ್ಲ ಮಾಡ್ತೀವಿ ಅನ್ನುವಾಗ ಮನೇಲೇ ಲೈಸೆನ್ಸ್ ಇಲ್ಲ ಅಂದರೆ, ಅದು ಅಲ್ಲದೆ ಈ ಫುಡ್ಡು ಈ ಸ್ಕಿನ್ಗೆ ಸಂಬಂಧಪಟ್ಟಂಗೆ ಏನಾದ್ರು ಮಾಡ್ತೀವಿ ಅಂದರೆ ಕಂಪಲ್ಸರಿ ಲೈಸೆನ್ಸ್ ತೊಗೋಬೇಕು ಅಂತ ಹೇಳ್ತಾರೆ ಅಲ್ವಾ. ಅದರಿಂದ ಒಂದು ಸ್ವಲ್ಪ ಟೈಮ್ ಕೊಟ್ಟಿದ್ದೀವಿ ಅಷ್ಟೇ. ಏಕೆಂದರೆ ನನ್ನ ನಾವು ಕೊಟ್ಟಿರೋಂಥ ನಂಬರ್ಗೆ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ಕ್ಯಾರೆಟ್ ಕ್ರೀಮ್ನು ಮಾಡಿಕೊಡಿ ಮಾಡಿಕೊಡಿ ಅಂತ. ಅದರಿಂದ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಆ ಒಂದು ಕ್ರೀಮ್ನ ನಾನು ಯೂಸ್ ಮಾಡಿ ಬೆಳಗ್ಗೆ ವಾಶ್ ಮಾಡಿ ಟೆಂಪಲ್ಗೆ ಹೋಗಬೇಕು ಅಂತೇಳಿ ರೆಡಿಯಾಗಿದೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಐಬ್ರೋ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಹಾಗೆ ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅದರಿಂದ ಕಣ್ಣೆಲ್ಲ ಒಳಗಡೆ ಹೋಗಿದೆ ಅಷ್ಟೇ. ಸ್ಕಿನ್ ಮಾತ್ರ ತುಂಬ ಚೆನ್ನಾಗಿ ಗ್ಲೋ ಆಗ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ. ಅದು ಅಲ್ಲದೆ ನನ್ನ ಮೂಗ್ಬಟ್ಟು ಕೂಡ ಬಿದ್ದೋಗ್ಬಿಟ್ಟಿದೆ ಒಂದು ಸ್ವಲ್ಪ, ಏನೋ ಒಂಥರ ಮೂಗ್ಬಟ್ಟಿಲ್ಲ ಅಂದರೆ ಫೇಸಲ್ಲಿ ಕಳೆನೇ ಇಲ್ಲ ಅಂತ ಅರ್ಥ, ನನಗೆ ಹಂಗೆ ಅನಿಸುತ್ತೆ. ಅದರಿಂದ ಹೋಗಿ ಮೂಗ್ಬಟ್ಟು ತೊಗೊಬರೋಣ ಅಂತ ಅನ್ಕೋತೀವಿ, ಬಟ್ ಟೈಮೇ ಆಗ್ತಾಯಿಲ್ಲ. ಬಟ್ಟೆಗಳನ್ನ ಕೊರಿಯರ್ ಮಾಡಬೇಕು, ಅಡ್ರೆಸ್ ಬರಿಬೇಕು, ಬಟ್ಟೆಗಳು ತಲುಪ್ತಾ ವಿಚಾರಿಸ್ಬೇಕು. ಯಾಕೆಂದರೆ ಹಸ್ಬೆಂಡ್ ಕೂಡ ವರ್ಕ್ ಮಾಡೋದ್ರಿಂದ ಒಬ್ಬಳೇ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಫ್ರೀ ಫ್ರೀ ಅನ್ನೋದೇ ಸಿಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ. ಆದ್ದರಿಂದ ನೆಕ್ಸ್ಟು ಮೂಗ್ಬಟ್ಟು ತೊಗೊಂಡ್ರು ಕೂಡ ಶೇರ್ ಮಾಡ್ತೀನಿ ಅಂಥೇಳಿ ಒಂದು ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಚಾಮುಂಡೇಶ್ವರಿ ದರ್ಶನ ಮಾಡಿಸಿ ನಿಮಗೂ ಕೂಡ. ಹಾಗೆ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.